ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು.
ಜನಮನಕ್ಕೆ ನೆಮ್ಮದಿ ಜೀವನ ಒದಗಿಸಿದೋರು, ವೈರಿಗಳ ಹಿಮ್ಮೆಟ್ಟಿಸಿ ನಗರವ ಕಾಪಾಡಿದೋರು, ಪರಂಪರೆಯ ಮುನ್ನಡೆಸಿದ ಶ್ರೀಮಂತರು, ವಿಜಯನಗರ ಸಾಮ್ರಾಜ್ಯದ ಸಾಮಂತರು, ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ದಾಖಲಾದರು. ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು.
ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು. ಸಕಲ ಜನರ ಏಳಿಗೆ ನೋಡಿಕೊಳ್ಳಲು ಆಶ್ರಯ ತಾಣಗಳ ಕಟ್ಟಿದೋರು.
ರೈತ ಸಂಕುಲ ಸುಖದಿ ಬಾಳಿ ಬದುಕಲು ಕೆರೆಕಟ್ಟೆ ಕಾಲುವೆಗಳ ನಿರ್ಮಿಸಿದೋರು.
ನಿತ್ಯ ನಿತ್ಯ ಸತ್ಯವಾಗಿ ಬಾಳಿ ಬದುಕಿದರು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು.
ದೇಗುಲ ದೇಗುಲ ನಿರ್ಮಿಸಿ ನಲ್ಮೆಯ ಧರ್ಮಾತ್ಮರಾಗಿ ನೀತಿ ನಿಯಮ ಹೆಮ್ಮೆಯ ಸಂಸ್ಕೃತಿಯ ಜಾರಿಗೆ ತಂದೋರು. ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ದಾಖಲಾದರು. ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು. ಪ್ರಾಂತಗಳಿಗೆ ಒಂದೊಂದು ಮಠಗಳ ತೆರೆದು ವಿದ್ಯೆ ಬುದ್ಧಿ ಮಹತ್ವವ ಸಾರಿದೋರು.
ಆರೋಗ್ಯ ಭಾಗ್ಯ ಹಿರಿದೆಂದು ಔಷಧಾಲಯಗಳನ್ನು ಸ್ಥಾಪಿಸಿದೋರು.
ಮಹಾಸಾಧ್ವಿ ಲಕ್ಷ್ಮಮ್ಮನ ಸೊಸೆಯಾಗಿ ಪಡೆದೋರು, ನಮ್ಮ ನಿಮ್ಮ ಕೆಂಪೇಗೌಡರು.
ಯಲಹಂಕ ಭೂಪಾಲ ಕೆಂಪೇಗೌಡರು, ಮನುಕುಲದ ಆದರ್ಶ ಕೆಂಪೇಗೌಡರು.
ದಿಕ್ಕು ದಿಕ್ಕಿಗೆ ಗೋಪುರಗಳನ್ನು ಕಟ್ಟಿ ಎಲ್ಲೆಡೆ ಎಲ್ಲೆ ಕಟ್ಟು ನಿರ್ಮಿಸಿದೋರು ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು. ಚರಿತ್ರೆಯ ಪುಟಗಳಲ್ಲಿ ಅಮರರಾದರು, ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು.
ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು.
516ನೇ ಜಯಂತ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಬಡವರಿಗೆ ಒಂದು ಬೆಡ್ಶೀಟ್ ವಿತರಣೆ ಇರ್ಬೋದು ಮತ್ತು ಇದು ಕೊಡೆ ವಿತರಣೆ ಇರ್ಬೋದು, ಅನ್ನದಾಸೋಹ ಮುಖಾಂತರ ನಮ್ಮ ಎಲ್ಲ ಬಿದರಗುಪ್ಪೆ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಡಪ್ರಭು ಧರ್ಮಪ್ರಭುವಿಗೆ ಈ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಇವತ್ತು ಒಗ್ಗೂಡಿ ಭಾಳ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯ ಮುಂದೆ ಆಚರಣೆ ಮಾಡ್ತಿದ್ದು, ಇದು ಇನ್ನೂ ಹೆಚ್ಚಿನ ಈ ನಾಡಪ್ರಭು ಕೆಂಪೇಗೌಡರು ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿರದೆ ಎಲ್ಲ ಸಮುದಾಯದ ನಾಯಕರವರು. ಈ ನಾಡನ್ನು ಕಟ್ಟಿದ ಮಹಾನ್ ದೊರೆ. ಯಾರೋ ಒಬ್ಬರಿಗೆ ಮಾತ್ರ ಹೇಳ್ತಾರೆ ನಾಡಪ್ರಭು ಅಂದರೆ, ನಾಡು ಕಟ್ಟಿದ ದೊರೆಗೆ ಮಾತ್ರ ನಾಡಪ್ರಭು ಅಂತಾರೆ. ಅದೇ ರೀತಿ ಧರ್ಮಪ್ರಭು ಅಂತಲೂ ಕೆಂಪೇಗೌಡರು ಕರೀತಾರೆ. ಕೆಂಪೇಗೌಡರು ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ಪ್ರೀತಿಸಿದಂಥ ಏಕೈಕ ವ್ಯಕ್ತಿ ಅಂದರೆ ಕೆಂಪೇಗೌಡರು. ಯಾಕೆ ಅಂದರೆ ಬೆಂಗಳೂರು ನಿರ್ಮಾಣ ಸಂದರ್ಭದಲ್ಲಿ ಕೋಟೆ ಬೀಳುತ್ತಿರುವಾಗ ಅಲ್ಲಿನ ಒಬ್ಬ ಪುರೋಹಿತರು ಈ ಕೋಟೆಗೆ ತುಂಬು ಗರ್ಭಿಣಿಯನ್ನು ಬಲಿ ಕೊಡಬೇಕು ಅಂತ ಹೇಳಿದಾಗ ಕೆಂಪೇಗೌಡರು ಯೋಚನೆ ಮಾಡಿದ್ರು, ಈ ನಾಡಿನಲ್ಲಿರುವ ಎಲ್ಲ ಪ್ರಜೆಗಳು ನನ್ನ ಮಕ್ಕಳು, ಯಾವುದೇ ಕಾರಣಕ್ಕೂ ಅದು ಮಾಡಬಾರ್ದು ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಅವರ ಸೊಸೆಯಾದಂಥ ಲಕ್ಷ್ಮೀದೇವಿಯವರು ತುಂಬು ಗರ್ಭಿಣಿ ತನ್ನ ಪ್ರಾಣವನ್ನು ಅರ್ಪಿಸಿ ಈ ನಾಡಿನ ಕೋಟೆಯನ್ನು ನಿರ್ಮಿಸಿದರು. ಅಂಥ ಮಹಾನ್ ಪುರುಷನನ್ನು ಇವತ್ತು ನೆನೆಸಿಕೊಳ್ಳುವ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಆ ಮಹಾಪುರುಷನ ದಾರಿದೀಪವಾಗಲಿ ಅವರ ಮಾರ್ಗದರ್ಶನ. ಅದೇ ರೀತಿ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬಡವರಿಗೆ, ದೀನದಲಿತರು, ಎಲ್ಲ ಸಮುದಾಯ
ಗೌಡರ ಸಂಘದ ಪದಾಧಿಕಾರಿಗಳು ಹಾಗೂ ಸಮುದಾಯದವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ವಿಜಯರವರ ನೇತೃತ್ವದಲ್ಲಿ ವಿಜಯ್ ಕುಮಾರ್ ಅನ್ನದಾನವನ್ನು ಮತ್ತು ಬೆಡ್ಶೀಟು ಮತ್ತು ಇನ್ನೇನು ಕೊಡೆಯನ್ನು ಬಡವರಿಗೆ, ಅಬಲೆಯರಿಗೆ ನೀಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಮಹಾಪುರುಷನ ಒಂದು ಜಯಂತ್ಯೋತ್ಸವದ 516ನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಗಳನ್ನು ಮಾಡೋದಕ್ಕೆ ಅವರು ಮುಂದೆ ಬಂದಿದ್ದಾರೆ. ಅವರಿಗೆ ಇದೇ ರೀತಿಯಾಗಿ ಮಾಡಿಕೊಂಡು ಮುನ್ನಡೆಸ್ಕೊಂಡು ಬರೋದಕ್ಕೆ ಈ ಕೆಂಪೇಗೌಡರ ಜಯಂತಿಯನ್ನು ಹಾಗೂ ಸಮುದಾಯದ ಒಂದು ಹಿರಿಮೆಯನ್ನು ಮುನ್ನಡೆಸೋದಕ್ಕೆ ಅವರಿಗೆ ದೇವರು ಇನ್ನೂ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಎಲ್ಲ ಶಕ್ತಿ ಕೊಟ್ಟು ಅವ್ರನ್ನ ಕಾಪಾಡಲಿ. ಹಾಗೆಯೇ ಕೆಂಪೇಗೌಡರು ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಜಾತ್ಯತೀತವಾಗಿ ಎಲ್ಲ ಜಾತಿಗಳಿಗೂ ಎಲ್ಲ ಜನಾಂಗದವ್ರಿಗೂ ಏನು ವ್ಯಾಪಾರ ಮಾಡಲಿಕ್ಕೆ ಅಂಗಡಿ ಮಳಿಗೆಗಳನ್ನಾಗಲಿ, ಇನ್ನೊಂದು ಮತ್ತೊಂದನ್ನಾಗಲಿ, ಕೆರೆ ಕಟ್ಟೆಗಳನ್ನು ಕಟ್ಟೋದ್ರ ಮೂಲಕ ಅವರು ಹೇಗೆ ಜಾತ್ಯತೀತರಾಗಿದ್ದರು, ಹಾಗೆಯೇ ಬಿದರಗುಪ್ಪೆಯಲ್ಲೂ ಸಹ ನಾವು ಎಲ್ಲರನ್ನೂ ಒಳಗೊಂಡು ಈ
ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ 516 ಜಯಂತ್ಯೋತ್ಸವವನ್ನು ಈ ದಿನ ನಮ್ಮ ಬಿದರಗುಪ್ಪೆ ಗ್ರಾಮದ ಯುವಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದಾರೆ. ಮತ್ತು ವಿಜಯ್ ಅವರ ತಂದೆ ತಾಯಿಯ ಮದುವೆ ವಾರ್ಷಿಕೋತ್ಸವ ಅಂಗವಾಗಿ ಸುಮಾರು ಬಡ ಕುಟುಂಬಗಳಿಗೆ ಬೆಡ್ಶೀಟು ಮತ್ತು ಛತ್ರಿಯನ್ನು ಕೊಡೆ ಅನ್ನು ಎಲ್ರಿಗೂ ಕೊಟ್ಟಿದ್ದಾರೆ. ಮತ್ತು ನಮ್ಮ ಯುವಕರೆಲ್ಲ ಸೇರಿ ಅನ್ನದಾಸೋಹ ಮಾಡಿದ್ದಾರೆ. ಇದೇ ರೀತಿ ಕೆಂಪೇಗೌಡ ಜಯಂತಿಗೆ ವಿಜಯ್ ಅವರು ಮುಂದಿನ ದಿನಗಳಲ್ಲೂ ಪ್ರತಿ ವರ್ಷವೂ ಅವ್ರ ತಂದೆ ತಾಯಿಯ ಜ್ಞಾಪಕಾರ್ಥ ವಾರ್ಷಿಕೋತ್ಸವ ಪರವಾಗಿ ಇನ್ನೂ ಅವ್ರಿಗೆ ಕೊಡಲಿ, ದೇವರ ಆರೋಗ್ಯ ಆಯುಷ್ ಕೊಡಲಿ, ಇನ್ನು ಮುಂದಿನ ಚೆನ್ನಾಗಿ ಇನ್ನು ನಮ್ಮ ಬಡವರಿಗೆ ಕೊಟ್ಟು.
ಪ್ರಭು ಕೆಂಪೇಗೌಡರ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ದಿನ ಒಂದು ಎಲ್ಲ ಆಯೋಜನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಮೊನ್ನೆ ವರ್ಷ ಕ್ಯಾನ್ಗಳನ್ನು ಕೊಡೋ ಮುಖಾಂತರ ಆಚರಣೆ ಮಾಡಿದ್ವಿ. ಈ ಸರಿ ವಿಜಯ್ ಅವರು ಬಡವರು ತುಂಬ ಜನ ಇದ್ದಾರೆ, ಹೊರಗಡೆಯಿಂದ ಬಂದಿರೋಂಥವ್ರು ಬೆಡ್ಶೀಟ್ ಕೊಡೋಣ, ಒಂದು ಛತ್ರಿ ಕೊಡೋಣ ಅಂದ್ಬಿಟ್ಟು ಏನು ಮಾಡಿದರು. ಕಾರ್ಯಕ್ರಮ ಚೆನ್ನಾಗಿತ್ತು. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಸಹಾಯ ಮಾಡುವಂಥ ಶಕ್ತಿ ಕೊಡಲಿ. ನಾಡ ಪ್ರಭು ಕೆಂಪೇಗೌಡರ ಆಶೀರ್ವಾದ ಇಂಥ ಯುವಕರ ಮೇಲೆ ಇರಲಿ ಅಂತ.
516ನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಪ್ರತಿ ವರ್ಷದ ಹಾಗೆ ಕೆಂಪೇಗೌಡರ ಜಯಂತ್ಯೋತ್ಸವ ಹಮ್ಮಿಕೊಂಡಿದ್ವಿ. ಜನಪರ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಮಾಡ್ತಾಯಿದ್ವಿ. ಅದೇ ಥರ ಈ ವರ್ಷ ಕೂಡ 200 ಬ್ಲ್ಯಾಂಕೆಟ್ಸು ಮತ್ತು ಅಂಬ್ರೆಲ್ಲಗಳನ್ನ ಕೆಲವರಿಗೆ ಬಡವರಿಗೆಲ್ಲ ಕೊಟ್ಟಿದ್ದೀವಿ. ಮತ್ತು ನಮ್ಮ ಸಂಘದಿಂದ ಮತ್ತು ದೊಡ್ಡವರು ಎಲ್ಲರ ಸಹಾಯದಿಂದ ಅನ್ನದಾನ ಹಮ್ಮಿಕೊಂಡಿದ್ದೀವಿ. ಮತ್ತು ಸಂಜೆ ಪಲ್ಲಕ್ಕಿ ಮತ್ತು ತಮಟೆ ವಾದ್ಯದಿಂದ ಊರು ಸುತ್ತು ಕೆಂಪೇಗೌಡ ಮೆರವಣಿಗೆ ಇದೆ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಸಪೋರ್ಟ್ ಮಾಡಿದಂಥ ಎಲ್ಲ
ಕೆಂಪೇಗೌಡ, ನಾಡಪ್ರಭು ಕೆಂಪೇಗೌಡರ ಜಯಂತಿ ಈ ದಿನ ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ನಮ್ಮ ಕೆಂಪೇಗೌಡ ಯುವಕರ ವತಿಯಿಂದ ಭಾರಿ ವಿಜೃಂಭಣೆಯಿಂದ 516ನೇ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ದಿನ ಹೋದ ವರ್ಷ ನಮ್ಮ ವಿಜಯ್ ಅವರು ನೀರಿನ ಕ್ಯಾನುಗಳನ್ನು ಬಡವರಿಗೆ ಪ್ರತಿಯೊಂದು ಮನೆಗೂ ವಿತರಣೆ ಮಾಡಿದರು. ಈ ಸರಿ ಬಡವರಿಗಾಗಿ ಹೊದಿಕೆ ಯಂತ್ರ ಮತ್ತು ಛತ್ರಿಗಳನ್ನು ವಿತರಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲೂ ದೇವರು ಆಯಸ್ಸು, ಆರೋಗ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ ಸಹಾಯ ಮಾಡಲು ಶಕ್ತಿ ಕೊಡಲಾಗಿ ಕೇಳ್ಕೊಳ್ತೀವಿ.